ಮ್ಯೂಸಿಕ್ ಇಂಡಸ್ಟ್ರಿ ಅಂತಂದರೆ ಆ್ಯಕ್ಚುಲಿ ನಮ್ಮದು ಜಾನ ಭಕ್ತಿಗೀತೆನೇ ಮೇಯ್ನಾಗೆ ನಾನು ಇದನ್ನು ಮಾಡ್ಕೊಂಬಂದಿದ್ದು. ಕರ್ನಾಟಕದಲ್ಲಿ ಒಂದು ಇನ್ನೂರು ಇನ್ನೂರೈವತ್ತು ಮಠ, ದೇವಸ್ಥಾನ ಎಲ್ಲರದ್ದು ಆಡಿಯೋ ವಿಡಿಯೋ ಕಂಪ್ಲೀಟ್ ನಾವೇ ಮಾಡ್ಕೊಂಬಂದಿರೋದು. ಆ ಪ್ರಾಕ್ಟೀಸಲ್ಲೇ ಇದ್ವಿ. ಪಿಕ್ಚರ್ ಮಾಡಿದ್ದೀನಿ, ಆಡಿಯೋ ಕಂಪ್ನಿ ಎಲ್ಲ ನಿಮ್ಗೆ ಗೊತ್ತು, ಎಲ್ಲ ಎಷ್ಟೆಷ್ಟು ಮಾಡಿದ್ದೀವಿ ಫಿಲಿಮ್ದೆಲ್ಲ ಅಂತ. ಸ್ಮಾಲ್ ಸ್ಕ್ರೀನ್ ಎಂಟ್ರಿ ಮಾಡಬೇಕು ಅಂತ ಭಾಳ ಆಸೆ ಇತ್ತು ನನಗೆ. ಸುಮಾರು ಟ್ರೈ ಮಾಡಿದೆ, ಇದಾಗಿರಲಿಲ್ಲ ಅದು. ಈಗ ಆ ಏನ ಇನ್ನೂರೈವತ್ತು ದೇವಸ್ಥಾನ ಮಠ ಏನು ಸೇವೆ ಮಾಡಿದ್ನೋ ಅದರ ಆಶೀರ್ವಾದದಿಂದ ನನಗೆ ಈ ಥರ ಡಿವೋಷ್ನಲ್ ಸಬ್ಜೆಕ್ಟೇ ನನಗೆ ಫಸ್ಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಯಾವ ರೀತಿ ಆಲ್ರೆಡಿ ಅವರು ಎಲ್ಲ ಸೀಲ್ ಹೊಡೆದ್ಬಿಟ್ಟಿದ್ದಾರೆ, ಆರು ವರ್ಷದಿಂದ ಮಾಡ್ಕೊಂಬಂದು ಸಕ್ಸಸ್ ಮಾಡ್ಬಿಟ್ಟಿದ್ದಾರೆ. ಅದ್ರ ಮೇಲೆ ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕೀಗ. It's already six years they done it in a very big level. So ಈಗ ನಾನು ಏನು ಮಾಡ್ಬೋದು, ಅದನ್ನು ಯಾವ ರೀತಿ ಮಾಡ್ಬೋದು, ಅದನ್ನೇ ಯೋಚನೆ ಮಾಡಿ ಮ್ಯೂಸಿಕಲ್ ಆಗಿ ಮೇಯ್ನಾಗಿ ಇಟ್ಕೊಂಡು, ಆಮೇಲೆ ಓ- ಎಲ್ಲೂ ಯಾವ ಇದ್ರೂ ಎಲ್ಲ ಬರೀ ಕರ್ನಾಟಕ ಅಲ್ಲ, ಇಂಡಿಯಾ ಅಲ್ಲ, all over the world we are planning out ಈ ಪ್ರಾಜೆಕ್ಟ್ನ ಮಾಡಬೇಕು ಅಂತ. ಟೆಂಪಲ್ ವಿಸಿಟ್ಸ್ ಆಗಲಿ, ಆಮೇಲೆ ಗುರುಗಳು ವಾಸ್ತು ಪ್ರಕಾರ ನಾನು ಎಷ್ಟೋ ನೋಡಿದ್ದೀನಿ, ಮಾಡಿದ್ದೀನಿ. Is very much. ನಾವು ಅವ್ರ ಮುಂದೆ ಹೊಗಳೋದಲ್ಲ, ಹೋಗ್ತಾ ಹೋಗ್ತಾ ಜನಕ್ಕೆ ಗೊತ್ತಾಗುತ್ತೆ ಏನು ಅನ್ನೋದು. ಅವ್ರನ್ನ ಕರ್ಕೊಂಡು ಎಲ್ಲ ಕಡೆ ಇದು ಮಾಡಿ ಮಾಡೋಣ ಅಂತ ಒಂದು ಒಂದು ಇದಿಟ್ಕೊಂಡು, ಇದ್ರಲ್ಲಿ ಏನು ಬರುತ್ತೋ ಏನು ಹೋಗುತ್ತೋ ನೋಡ್ತಿಲ್ಲ. ಏನು ಬಂದ ಆಶೀರ್ವಾದ ಅಂತೂ ದೇವರಂತೂ ಬಂದೇ ಬರುತ್ತೆ. ನಾವು ಮಾಡ್ತಿರೋದು ಒಂದು ದೈವ ಪ್ರಾಜೆಕ್ಟ್. ಅದು ಆಶೀರ್ವಾದ ಬಂದರೆ ಎಷ್ಟು ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ. ಪ್ರಾಫಿಟ್ ಇಷ್ಟು ದುಡಿತೀವಿ ಅಂತ ಗೊತ್ತಾಗುತ್ತೆ, ಬಟ್ ಆಶೀರ್ವಾದ ಗೊತ್ತಾಗುತ್ತಾ ಯಾರಿಗನ? ಏನು ಬರ್ತಿರೋದು ಆ ದೇವರಿಗೆ ಗೊತ್ತಿರುತ್ತೆ. ಸೊ ಆ ಇದಿಟ್ಕೊಂಡು we have planned and we are doing this project, not for any commercial or anything like that. We want to take it to another level with all the this and we need your support and everything.
But ಅವರು ಅದೇ ಮನೆ ಮನೆಗೆ ಹೋಗೋದು ಅಂತ ಹೇಳಿದ್ರು.
ಹಾಂ.
ಆ ಪ್ರಾಜೆಕ್ಟ್ ಎಲ್ಲ ಸ್ವಲ್ಪ ಹ್ಯೂಜ್ ಇದಾಗುತ್ತಲ್ಲ ಬಜೆಟ್ ಆಗಲಿ ಅಥವಾ ಓಡಾಟ ತುಂಬ ಹೆವಿ ಇರುತ್ತಲ್ಲ, ಅದೆಲ್ಲ ಹೇಗೆ?
ಮ್ಯಾನೇಜ್ ಮಾಡಿ. ನಾನೇ ಫಸ್ಟ್ ಹೇಳ್ದಲ್ಲ, ನಾವು ಮಾಡ್ತಿರೋದು ದೇವ್ರ ಕಾರ್ಯಕ್ರಮ, ದೇವರೇ ಕೊಡ್ತಾನೆ, ನಾನೇನು ಕೇಳೋದು ಬೇಕಾಗಿಲ್ಲ. ಕಂಟೆಂಟ್ ಚೆನ್ನಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗೇ ಆಗುತ್ತೆ ಅದು ಯಾವ ರೀತಿ ಆಗುತ್ತೋ. ಬಟ್ ಅದನ್ನ ನಾನು ತಲೆ ಇದು ಮಾಡ್ಕೊಂಡ we we will do it in in a different level.
ಎಷ್ಟು ಕಂತುಗಳು ಮಾಡ್ತಾರೆ ಏನೋ ಪ್ಲಾನ್ ಇದೆಯಾ?
ಹಾಂ.
ಎಷ್ಟು ಕಂತುಗಳು ಅಂತ ಏನಾದ್ರು ಇದೆಯಾ ಅಥವಾ ಹೇಗೆ?
ಅಲ್ಲ, ಎಲ್ಲೆಲ್ಲಿ ನಮ್ಮ ಕಾಲ್ಸ್ ಬರ್ತೋ, ಎಲ್ಲೆಲ್ಲಿ ಇದು ಬರ್ತೋ, will definitely interact with them and will go. ಆ ಲೆವೆಲ್ಗೆ ಹೋಗ್ತೀವಿ ಅದನ್ನು.
ಅಂದರೆ ಎಂಟೈರ್ ಕರ್ನಾಟಕನ ಹೇಗೆ?
ಕರ್ನಾಟಕ ಮಾಡಿಬಿಟ್ಟಿದಾರೆಲ್ಲ, ನಾವು ಅದ್ರ ಮೇಲೆ ಮಾಡ್ಬೇಕು ಇವಾಗ. South India, all over the world plan ಮಾಡ್ತಾ ಇದೀವಿ ಈಗ. ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದೀವಿ ಈಗ.
ಟೈಮ್ ಹೇಗಿದೆ? ಯಾವ ಫೆಸ್ಟಿವಲ್ ಕರೀತಾರೆ, ಎಲ್ಲ ಬರ್ತಾರೆ ಅಲ್ಲಿಂದ?
ಪ್ಲಾನ್ ಮಾಡ್ಕೊತೀವಿ ಈಗ. ಟ್ವೆಂಟಿ ಶೂಟಿಂಗ್ ಪ್ಲಾನ್ ಮಾಡ್ಕೊಂಡು ಟೆನ್ ಡೇಸ್ ಇದಕ್ಕೋಸ್ಕರ ಇಟ್ಕೊಂತೀವಿ. Monthly ten days will keep only for going for all places visits. ಆ ಟೆನ್ ಡೇಸಲ್ಲಿ where we can go and come, will plan out. ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅದನ್ನು. ಅದು ಟೆಲಿಕಾಸ್ಟ್ಗೆ ಅವ್ರು ಅವ್ರಿಗೂ ಇದಾಗುತ್ತಲ್ವ, ಅದನ್ನೇ ಮಾಡೋದು ನಾವು ನಿಮಗೆ.
ಆ ಮ್ಯೂಸಿಕ್ ಐಟಮ್,
ಏನು ಚಾರ್ಜ್ ಮಾಡ್ತೀರಾ?
ಏ ಇಲ್ಲ ಇಲ್ಲ ಇಲ್ಲ, ನಥಿಂಗ್ ನಥಿಂಗ್. ನಾವು ಅವ್ರ ಕಡೆಯಿಂದ ನಾವೇ ಹೋಗಿ ಬರ್ತೀವಿ. ಅವ್ರ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡೋದು, ತೊಗೊಳೋದು ತೊಗೊಳ್ಳಲ್ಲ ನಾವು.
ಈ ಮ್ಯೂಸಿಕ್ ಟಚ್ ಹೇಗೆ ಅದು?
ಮ್ಯೂಸಿಕ್ ಹೆಚ್ಚು ಪ್ರತಿ ಎಪಿಸೋಡ್ಗೆ?
ಸರ್, ಈ ಮ್ಯೂಸಿಕ್ ಇಲ್ದಂಗೆ ಏನೂ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಕರೆಕ್ಟಾ? ಅವರು ವಾಸ್ತು ಹೇಳ್ಬೇಕಾದ್ರೂ ಮ್ಯೂಸಿಕ್ ಇದ್ರೇ ಅದಕ್ಕೆ. ಸೊ ಏನಿದ್ರು ಮ್ಯೂಸಿಕ್ ತೊಗೊಂಡೆ, ಮ್ಯೂಸಿಕ್ಕಿಂದಾನೇ ತೊಗೊಂಡು ಹೋಗ್ತೀವಿ. That is my strength, our strength from the company. Musical ಆಗಿ ಪ್ರೆಸೆಂಟ್ ಮಾಡಬೇಕು ಅಂತಲೇ ನಾವು ಮಾಡಿರೋದು.
ಅಪ್ರೋಚ್ ಹೆಂಗ್ ಮಾಡ್ತೀರಾ ಅವ್ರನ್ನ? ಅವರು ನಿಮ್ಮನ್ನ ಈಗ ಅಪ್ರೋಚ್ ಮಾಡ್ತಾರೆ.
ಒಂದು
ಅದಕ್ಕಾಗಿ ಒಂದು ವಾಟ್ಸಪ್ ನಂಬರ್ ಇದೆ, ಜೊತೆಗೆ ಇಮೇಲ್ ಮುಖೇನ ಕೂಡ ಅವರು ಬರೆದು ಕಳಿಸ್ಬೋದು ಮೆಸೇಜ್ ಅನ್ನ.
ಒಂದು ಲಕ್ಷ ಸಾವಿರ ಜನ ಬಂದಿದ್ದಾರೆ.
ಅದನ್ನ will plan out drip ಮಾಡಿ ಏನೋ ಮಾಡಿ ಏನೋ ಪ್ಲಾನ್ ಮಾಡ್ತೀವಿ. How much we can allocate in the month, ಅಷ್ಟಕ್ಕೆ ನಾವು ಸೆಲೆಕ್ಟ್ ಮಾಡ್ಕೊಂಡು ಈಗ ಹೋಗಿ ಬರ್ತೀವಿ.
ನಾವು ಪ್ರೊಮೋ ನೋಡಿದ್ದು ಒಂದು ರಾಯಲ್ ಇರೋ ಮನೆ, ಸ್ವಲ್ಪ ದೊಡ್ಡದಾಗಿರೋ ಥರ.
ಹಾಂ, ಎಲ್ಲರಿಗೂ ಹೋಗ್ತೀವಿ ಗುರುಗಳೇ.
ಕಡು ಬಡವರು ಏನಾರ ಕರೆದಾಗ
ಗುಡಿಸಲು ಕರೆದ್ರೆ ಹೋಗಿ ಬರ್ತೀವಿ, ಹೋಗಿ ಬಂದಿದ್ದೀವಿ. ನಾವು ತೋರಿಸಿದೀವಿ, ದೊಡ್ಡ ತೋರಿಸಿದೀವಿ, ಯಾಕಂದ್ರೆ ನಾವು ಇದಾಯ್ತು ಅಂತ. ಯಾ ಯಾರು ಕರೆದ್ರು ಹೋಗ್ತೀವಿ. ಇಲ್ಲಿ ಆ ಥರ ಸ್ಪಂದಿಸ್ತೀವಿ ನಾವು, irrespective of caste, creed, anything, ಯಾವುದಿಲ್ಲ. ಬಡವರು, ಇವರು ಶ್ರೀಮಂತರು ಆ ಥರ ಇಲ್ಲ, ಏನಿಲ್ಲ. ಯಾರು ಕರೆದ್ರು ಅವ್ರಿಗೆ ಹೋಗಿ ಬರ್ತೀವಿ ನಾವು. ನಿಮ್ಮ ಮನೆಗೆ ಬರ್ಬೇಕು ಹೇಳಿ ಬರ್ತೀವಿ. ಅಲ್ಲ ಹೇಳಿದ್ದು
ಸರ್, ನಾನು ನಂಬರ್ ಕೊಡ್ತೀನಿ, ಖಂಡಿತವಾಗ್ಲೂ ಮೆಸೇಜ್ ಹಾಕಿ.
ಹಾಕಿ ಗುರುಗಳೇ, ಬರ್ತೀವಿ.
ಇದ್ರ ನಡುವೆ ಸಿನಿಮಾದಲ್ಲಿ ಏನಾಗಿ ನಡೀತಿದೆ?
ಹಾಂ,
ಸಿನಿಮಾಗಳು ನಿಮ್ದು ಒಂದು ಸಿನಿಮಾ ಇತ್ತಲ್ಲ ಈಗ, ಅಲ್ಲ, ಅದು ಎಲ್ಲಿಗೆ ಬಂತು, ಯಾವ ಸ್ಟೇಜಿಗೆ ಬಂತು ಅಂತ ಅಷ್ಟೇ.
ಸಿನಿಮಾ ಪಾಡಕ್ಕೆ ಸಿನಿಮಾ ಹೋಗ್ತಾ ಇರುತ್ತೆ ಬಾಸ್. ಅದು ರೆಡಿ ಇದೆ.
ರಾಜ ಅಂತ ಏನೋ ಒಂದು ಸಿನಿಮಾ.
ಅದು ಆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ, ಇವಾಗ ಟೈಮ್ ಬಂದಿದೆ.
ಇಲ್ಲ, ಪಕ್ಕದಲ್ಲಿ ಗುರುಗಳು ಇದ್ದಾರಲ್ಲ,
ಈಗ ಗುರುಗಳು ಬಂದಿದಾರಲ್ಲ, ಇವರ ಆಶೀರ್ವಾದ ಇವಾಗ ಸ್ಟಾರ್ಟ್ ಆಗುತ್ತೆ ಈಗ.
ಗುರುಗಳು ಕೇಳಿದ್ರೆ ಹೇಳ್ತಾರೆ ಯಾವಾಗ ಏನಂತ.
ಡೆಫಿನೆಟ್ ಆಗಿ ಅಲ್ಲಿ ಹೇಳಿದ್ದಾರೆ, ಮಾಡ್ತಾ ಇದೀವಿ ಅದನ್ನ. ಹಾಂ, ಕಂಟ್ ಅದು ಅವ್ರದ್ದು ಯೂಟ್ಯೂಬ್ ಚಾನಲ್ ನಾವೇ ಮೇಂಟೈನ್ ಮಾಡ್ತಾ ಇದ್ದಿದ್ದು. ಸೊ ಅದರಿಂದ ಒಂದು ಇದಿತ್ತು, ರ್ಯಾಪ್ ಇತ್ತು. ಅವರು ಚಾನಲ್ ಅವರು ನೋಡಿ they decided ಅಂತಂದಾಗ we teamed up the company. One man show, it's a team work.
ಭಕ್ತಿ, ಆಧ್ಯಾತ್ಮ, ದೇವರು, ಧರ್ಮ, ಆರೋಗ್ಯ, ಜ್ಯೋತಿಷ್ಯ ವಿಜ್ಞಾನ ಈ ಎಲ್ಲನೂ ಒಳಗೊಂಡಂತೆ ಇರುವಂಥ ಕಾರ್ಯಕ್ರಮ ನಮ್ಮ ಸುವರ್ಣ ಸಂಕಲ್ಪ ಅಮೃತಘಳಿಗೆ. ಇದರಲ್ಲಿ ವಿಶೇಷ ಏನು ಅಂದರೆ, ನಾವು ಪಬ್ಲಿಕ್ಗೆ, ಸಾರ್ವಜನಿಕರಿಗೆ ಸ್ಪಂದಿಸ್ತೀವಿ. ಈಗ ಗೊತ್ತಿದೆ, ಜ್ಯೋತಿಷ್ಯ ಒಂದು ಬಿಸ್ನೆಸ್ ಅನ್ನೋ ರೀತಿಯಲ್ಲಿ ಎಲ್ಲ ಕಡೆ ಆಗ್ತಾ ಇದೆ. ಬಟ್ ನಾವು ಆ ಥರ ಅಲ್ಲ, ಎಲ್ಲ ವರ್ಗದ ಜನಕ್ಕೆ ನಾವು ಸ್ಪಂದಿಸುವಂಥ ಕೆಲಸವನ್ನ ಈ ಕಾರ್ಯಕ್ರಮದ ಮುಖಾಂತರ ಮಾಡ್ತೀವಿ. ಅದು ವಿಶೇಷವಾಗಿ ಇರುವಂಥದ್ದು. ಮತ್ತೆ ವಿಶೇಷವಾಗಿ ನಾವು ದೇಗುಲ ದರ್ಶನ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರುತ್ತೆ. ದೇಗುಲ ದರ್ಶನ ಅಂದ್ರೆ ಇಡೀ ದೇಶದ ಹಲವಾರು ಕಡೆ ಈಗಾಗಲೇ ಹೋಗಿ ಬಂದಿದೆ ವಾಹಿನಿ. ವಾಹಿನಿಯವರ ಸಹಕಾರದಿಂದ ನಾವು ಇದನ್ನ ವಿಭಿನ್ನವಾಗಿ ವಿಶೇಷವಾಗಿ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೇವೆ.
ಎಷ್ಟು ಎಪಿಸೋಡ್ ಇಲ್ಲಿವರೆಗೂ
ನಮ್ಮ ಪ್ರೊಡಕ್ಷನ್ ಸೈಡಿಂದ ಒಂದು ಫಿಫ್ಟೀನ್ ಎಪಿಸೋಡು ನಾವು ರೆಡಿ ಇದ್ದೀವಿ ಈಗ.
ಪ್ಯಾಕಿಂಗ್ ಪ್ಯಾಕಿಂಗ್ ರೆಡಿ ಮಾಡಿ.
ಹೌದು,
ಈ ದೇವರ ದರ್ಶನ ಅಂತ ಬೇರೆ ಇನ್ನೇನಿಲ್ಲ.
ದೇಗುಲ ದರ್ಶನದ ಜೊತೆ ಜೊತೆಯಲ್ಲಿ ಯೋಗ, ಪ್ರಾಣಾಯಾಮ, ಸಂಜೀವಿನಿ ಸಂಕಲ್ಪ ಅಂತ ಇದೆ. ಸಂಜೀವಿನಿ ಸಂಕಲ್ಪದಲ್ಲಿ ಮನೆ ಮದ್ದು, ಆಯುರ್ವೇದ ಈ ಥರದ್ದು ಆಗಿರುತ್ತೆ. ಈ ಥರದ ಬೇರೆ ಬೇರೆ ಇನ್ನೂ ಹೊಸ ಹೊಸದು ಇನ್ಕ್ಲೂಡ್ ಆಗ್ತಾ ಹೋಗ್ತಾ ಇರುತ್ತೆ ಮುಂದೆ. ಸ್ಲಾಟು ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ. ಹೌದು, ಜ್ಯೋತಿಷ್ಯದ ಜೊತೆ ಜೊತೆಯಲ್ಲಿ ಜನರ ಆರೋಗ್ಯ ಕೂಡ ಇಂಪಾರ್ಟೆಂಟ್ ನಮಗೆ. ಜನಕ್ಕೆ ಸುಲಭವಾದ ಅಡ- ಮನೆಮದ್ದುಗಳು, ಆಯುರ್ವೇದ ಈ ಥರದ್ದೆಲ್ಲವೂ ಜನಕ್ಕೆ ಉಪಯೋಗ ಆಗಂತ ಮಾಹಿತಿ ಇರುತ್ತೆ. ಜೊತೆಗೆ ಭಗವದ್ಗೀತೆ, ರಾಮಾಯಣ, ಪುರಾಣ ಅದರ ವಿಶ್ಲೇಷಣೆಗಳು, ವಿವರಗಳು ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ನಮಗೆ ಮಹಾಭಾರತದ ಪಾತ್ರ ಪರಿಚಯ ಈಗಾಗಲೇ ಮಾಡಿದ್ದಾರೆ ಚಾನಲಲ್ಲಿ. ಸೊ ಅದನ್ನ ಕೂಡ ನಾವು ಇನ್ನು ನೆಕ್ಸ್ಟ್ ಬೇರೆ ಬೇರೆ ಪುರಾಣಗಳ ಪಾತ್ರಗಳ ಪರಿಚಯ, ಸಪ್ತಋಷಿಗಳಿರ್ಬೋದು ಅಥವಾ ಬೇರೆ ಬೇರೆ ಪುರಾಣದ ಪಾತ್ರಗಳನ್ನ ಅದರ ಮೂಲದಿಂದ ಪರಿಚಯ ಮಾಡಿಕೊಡೋದು, ಆ ಥರದ ವಿಶೇಷವಾದ ಕಾರ್ಯಕ್ರಮಗಳು ಇದರಲ್ಲಿ ಇನ್ಕ್ಲೂಡ್ ಆಗ್ತಾ ಇರುತ್ತೆ. ಹೊಸ ಹೊಸ ಐಡಿಯಾಸ್ ಬಂದಂಗೆ ಹೊಸ ಹೊಸದು ನಮಗೆ ಚಾನಲ್ ಕಡೆಯಿಂದ ಒಂದಷ್ಟು ಸಹಕಾರ ಸಿಗುತ್ತೆ. ಅವರೊಂದಷ್ಟು ಐಡಿಯಾಗಳನ್ನ ಇನ್ಪುಟ್ ಮಾಡ್ತಾರೆ, ನಮಗೇನೋ ಐಡಿಯಾ ಬರುತ್ತೆ, ನಾವು ಚಾನಲ್ಗೆ ಹೇಳ್ತೀವಿ, ಅವ್ರು ಅದನ್ನ ಓಕೆ ಚೆನ್ನಾಗಿದೆ ಅಂದರೆ ಅವರು ಅಪ್ರೂವ್ ಮಾಡ್ತಾರೆ. ಸೊ ಆ ಥರ ಒಂದು ಟೀಮ್ ವರ್ಕು ಚಾನಲ್ಲು ಮತ್ತು ನಮ್ಮ ಪ್ರೊಡಕ್ಷನ್ ಕಡೆಯಿಂದ ಎರಡೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ರೂಪಿಸ್ತೇವೆ.
ತುಂಬಾನೇ ಸ್ಪೆಷಲ್, ಯಾಕಂದ್ರೆ ಪ್ರತಿನಿತ್ಯ ಸುವರ್ಣ ಸಂಕಲ್ಪ ಶೂಟಿಗೆ ಹೋಗ್ತಾ ಇದ್ದೇನೆ ಅಂದ್ರೆ ತುಂಬಾ ಇಷ್ಟಪಟ್ಟು ಹೋಗುವಂತಹ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಹಾಕಿರುವಂತಹ ಸೆಟ್, ಅಲ್ಲಿ ದೇವಸ್ಥಾನವನ್ನ ಕ್ರಿಯೇಟ್ ಮಾಡಿದ್ದಾರೆ, ಅದು ಅದರಲ್ಲಿ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿದ್ದಾರೆ. ಈ ತರ ಎಷ್ಟು ಪಾಸಿಟಿವ್ ವೈಬ್ಸ್ ಇದೆ ಅಂದ್ರೆ ಹೋಗಿದ ತಕ್ಷಣ ನಮಗೆ ಗುರುಗಳಿರ್ತಾರೆ, ಸಾಕಷ್ಟು ವಿಷಯಗಳನ್ನ ನಾನ್ ಕಲಿಯೋದಿರತ್ತೆ. ಪ್ರತಿನಿತ್ಯ ದಿನ ವಿಶೇಷತೆಯಲ್ಲಿ ಬೇರೆ ಬೇರೆ ವಿಶೇಷತೆಗಳಿರುತ್ತೆ, ಅದ್ರ ಬಗ್ಗೆ ಗುರುಗಳು ಹೇಳ್ತಾರೆ. ನೀವು ಹೇಳಿದಾಗೆ ಮಂತ್ರ ಸಂಕಲ್ಪದಲ್ಲಿ ಮಂತ್ರವನ್ನ, ಶ್ಲೋಕವನ್ನ ಹಾಡಿನ ಮೂಲಕ ನಾನು ಹಾಡ್ತೀನಿ. ನನಗೂ ಎಷ್ಟೊಂದು ಕಲಿಯಕ್ಕಿರುತ್ತೆ, ಅಂದ್ರೆ ಶ್ಲೋಕ ಶ್ಲೋಕದ ಉಚ್ಚಾರಣೆ ಹೇಗಿರುತ್ತೆ ಅದನ್ನು ಗುರುಗಳು ನಿಮ್ಗೆಲ್ರಿಗೂ ತಿಳಿಸ್ಕೊಡ್ತಾರೆ. ಪ್ರತಿನಿತ್ಯ ಉಚ್ಚಾರಣೆಯನ್ನ ಹೇಗೆ ಮಾಡಬೇಕು ಅಥವಾ ಅದರ ಅರ್ಥ ಏನು, ಮತ್ತೆ ಅದನ್ನ ನಾವು ಹಾಡೋದ್ರಿಂದ ಅಥವಾ ಶ್ಲೋಕವನ್ನ ಪಠಿಸೋದ್ರಿಂದ ಏನ್ ಫಲಗಳಿದೆ, ಇವೆಲ್ಲವನ್ನ ಗುರುಗಳು ತಿಳಿಸ್ಕೊಡ್ತಾರೆ. ಒಟ್ನಲ್ಲಿ ಹೇಳೋದಾದ್ರೆ ಬೇಸಿಕಲಿ ಸಿಂಗರ್ ಆಗಿರೋದ್ರಿಂದ ಈತ ಒಂದು ಆಂಕರಿಂಗ್ ಇವಾಗ ಮಾಡ್ತಾ ಇರೋದು ಅಂಡ್ ಅದ್ರ ಜೊತೆಗೆ ಹಾಡನ್ನು ಹಾಡ್ತಾ ಇದ್ದೀನಿ ಅನ್ನೋದು ತುಂಬಾ ಖುಷಿಯಾದ ವಿಷಯ. ತುಂಬಾ ಇಷ್ಟಪಟ್ಟು ನಾನು ಮಾಡುವಂತಹ ಕೆಲಸ ಅಂತ ಹೇಳಬಹುದು. ಪ್ರತಿ ಸಂಚಿಕೆಯಲ್ಲಿರುತ್ತೆ, ಪ್ರತಿ ವಾರ ಪೂರ್ತಿ ಶ್ಲೋಕ ಇರುತ್ತೆ. ಆ, ಶನಿವಾರ ಮತ್ತು ಭಾನುವಾರ ಹಾಡಿರುತ್ತೆ, ಅಂದ್ರೆ ದೇವರ ನಾಮಗಳಿರುತ್ತೆ.
ಯಾಕಂದ್ರೆ ಈಗಾಗಲೇ ಎರಡೂವರೆ ವರ್ಷ ಮಾಡಿದ್ರಿ. ಸೊ ಈ ಹೊರಗಡೆ ಹೋಗಿ ಬರೋದು, ಯಾಕಂದ್ರೆ ಹೊರಗಡೆ ನೀವು ಹೋಗ್ತೀರಾ?
ನಾನು ಹೊರಗಡೆ ಹೋಗಲ್ಲ, ಒಕೇಶ್ನಲಿ ಹೋಗ್ತೀನಿ. ಅಂದ್ರೆ ಏನಾದರೂ ಸ್ಪೆಷಲ್ ಕಾಂಟೆಂಟ್ ಎಲ್ಲಾದರೂ ಇದ್ರೆ ಹೊರಗಡೆ ಹೋಗ್ತೀನಿ. ಅಂದ್ರೆ ಗುರುಗಳೇ ಹೋಗ್ತಾರೆ, ನಾನು ನಿರೂಪಕಿ ಆಗಿರ್ತೀನಿ. ತುಂಬಾನೇ ವಿಶೇಷ. ಅಂದ್ರೆ ನಾನು ಹೇಳಿದ ಹಾಗೆ ಸಿಂಗರ್ ಆಗಿ ಇವಾಗ ಆಂಕರಿಂಗ್ ಮಾಡ್ತಾ ಇರೋದು ತುಂಬಾ ವಿಶೇಷವಾದ ಕಾರ್ಯಕ್ರಮ. ಬೇಸಿಕಲಿ ನಾನು ಜಾಸ್ತಿ ಡಿವೋಷನಲ್ ಸಾಂಗ್ಸ್ ಅಂಡ್ ಕರ್ನಾಟಕ ಶಾಸ್ತ್ರೀಯ ಸಂಗೀತನೇ ಹಾಡ್ಕೊಂಡು ಬರ ಬಂದಿರೋದ್ರಿಂದ ಟ್ರೆಡಿಷನಲ್ ವೇಯಲ್ಲಿ ಮತ್ತೆ ಜನಗಳಿಗೆ ಎಕ್ಸ್ಪೋಜರ್ ಆಗಿರೋದು ನನಗೆ ತುಂಬಾನೇ ಖುಷಿ ಕೊಟ್ಟಿದೆ. ಇಲ್ಲ, ನಾನು ನಿರೂಪಕಿ ಆಗಿರೋದ್ರಿಂದ ನನ್ ನಮಸ್ಕಾರ ಏನು ಮಾಡಲ್ಲ, ಬಟ್ ಗುರುತಿಸ್ತಾರಷ್ಟೇ. ಆದ್ರೆ ಗುರುತಿಸ್ತಾರೆ, ಚೆನ್ನಾಗಿ ಮಂತ್ರಗಳನ್ನ ಹಾಡ್ತಾ ಇದ್ದೀರಾ. ಅಂಡ್ ಎಷ್ಟೊಂದ್ ಜನ ನನಗೂ ಮೆಸೇಜ್ ಮಾಡ್ತಾರೆ, ಈ ಮಂತ್ರ ಎಗೇನ್ ನಮ್ಗೆ ಮೆಸೇಜ್ ಮಾಡಿ, ಇದು ನಮ್ಗೆ ಆ, ಇನ್ನೊಂದ್ಸತಿ ಹಾಡ್ಬೇಕು ಅನಿಸ್ತಾ ಇದೆ, ಕೇಳಬೇಕು ಅನಿಸ್ತಾ ಇದೆ, ಇದನ್ನ ನಾವು ದೇವ್ರ ಮುಂದೆ ಪಠಿಸ್ಬೇಕು ಅನಿಸ್ತಾ ಇದೆ, ಅದ್ ಕಾರಣ ಇದನ್ನ ನಮ್ಗೆ ಕಳಿಸ್ಕೊಡಿ ಅಂತ ಹೇಳ್ತಾರೆ. ಸೊ ಎಲ್ಲರೂ ಎಲ್ಲರಿಂದಲೂ ತುಂಬಾ ಒಳ್ಳೆ ರಿಯಾಕ್ಷನ್ಸ್ ಬರ್ತಾ ಇದೆ.
ಸರ್ವೇಭ್ಯೋ ನಮಸ್ಕಾರ. ಎಲ್ಲ ಮಾಧ್ಯಮ ಬಂಧುಗಳಿಗೆ ನಮಸ್ಕಾರ. ಸ್ಟಾರ್ ಸುವರ್ಣ ವಾಹಿನಿಗೆ ನಮಸ್ಕಾರ. ಆರ್ ಪಿ ಕ್ರಿಯೇಷನ್ಸ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮಸ್ಕಾರ. ಸ್ನೇಹಿತರೆ, ನನ್ನ ಹೆಸರು ವಿಶ್ವನಾಥ್ ಭಾಗವತ್. ಆ, ಮೂಲತಃ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕು. ಹವ್ಯಕ ಬ್ರಾಹ್ಮಣ ಕುಟುಂಬದ ಪರಂಪರೆಯಲ್ಲಿ ಬಂದಿರತಕ್ಕಂಥವನು. ಆ, ನಮ್ಮಲ್ಲಿ ಪ್ರತಿನಿತ್ಯವೂ ಆಧ್ಯಾತ್ಮ, ಆ, ನಿ- ನಿತ್ಯ ಪೂಜೆ ಪುನಸ್ಕಾರ, ಜಪ ತಪಾನುಷ್ಠಾನಗಳು ಪ್ರತಿನಿತ್ಯವೂ ಇರುತ್ತೆ. ಹಾಗಾಗಿ ಆ, ನಿತ್ಯ ಪೂಜೆ ಪುನಸ್ಕಾರದ ಪುನಸ್ಕಾರಾದಿಗಳಿಂದಲೇ ದೇವರ ಪೂಜೆ, ದೇವಸ್ಥಾನದ ಅರ್ಚನೆ, ಪೂಜೆ, ಅಭಿಷೇಕಾದಿಗಳು ಈ ರೀತಿಯಾಗಿ ನಮ್ಮ ಜೀವನ ಪ್ರತಿನಿತ್ಯವೂ ಇರುತ್ತೆ. ಆರ್ ಪಿ ಕ್ರಿಯೇಷನ್ಸ್ ಜೊತೆಗೆ ಒಂದಷ್ಟು ಯೂಟ್ಯೂಬ್ ಸಂಚಿಕೆಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಅವರು ಒಂದು ಈ ಥರದ ಒಂದು ಅವಕಾಶ ಇದೆ, ಮಾಡ್ತೀರಾ ಅಂತ ಕೇಳಿದಾಗ ಬಹಳ ಸಂತೋಷವಾಯಿತು. ಕಾರಣ, ಪ್ರತಿಯೊಬ್ಬರು ಈ ಥರದೊಂದು ಸ್ಟೇಜ್ ಅಥವಾ ಅವಕಾಶವನ್ನ ಅಪೇಕ್ಷೆ ಪಡ್ತಾ ಇರ್ತಾನೆ. ಇದು ಪ್ರತಿ- ಪ್ರತಿಯೊಬ್ಬ ಮನುಷ್ಯನ ಸಹಜ ಲಕ್ಷಣ. ಇದಕ್ಕೆ ಹಿನ್ನೆಲೆ ಏನು ಅಂತ ಕೇಳಿದ್ರೆ, ಆ, ಒಂದು ಮಾತಿದೆ, ಏನು ಅಂತ ಕೇಳಿದ್ರೆ, ತೇನ ವಿನಾ ತೃಣಮಪಿ ನಾಚಲತಿ ಅಂತ. ಅಂದ್ರೆ ನಾನು ಭಕ್ತಿಯಲ್ಲಿರ್ತಕ್ಕಂಥವನಾಗಿದ್ರಿಂದ ಭಗವಂತನ ಆಜ್ಞೆ ಇಲ್ಲದೆ ಏನೂ ನಡೆಯೋದಿಲ್ಲ ಅಂತ ನಂಬುವಂಥವನು. ನಾವೇನೇ ಮಾಡಬೇಕಾದ್ರೂ ಕೂಡ ಅದಕ್ಕೆ ಭಗವಂತನ ಒಂದು ಆಶೀರ್ವಾದ, ಅನುಗ್ರಹ ಇರಬೇಕು. ಆಸ್ ವೆಲ್ ಆಸ್ ತಂದೆ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ, ಅನುಗ್ರಹ ಇರಬೇಕು ಅನ್ನುವಂಥದ್ದನ್ನ ನಂಬಿಕೊಂಡು ಬಂದಿರತಕ್ಕಂಥವನು, ಪಾಲನೆ ಮಾಡ್ತಕ್ಕಂಥವನು. ಆಚಾರ ಮಾತ್ರವೇ ಅಲ್ಲ, ವಿಚಾರದಲ್ಲೂ ಕೂಡ ಅದು ಮನಸ್ಸಿನಲ್ಲಿ ಸದಾ ಇರುತ್ತೆ. ಹಾಗಾಗಿ ಈ ಒಂದು ಅವಕಾಶ ಸಿಕ್ಕಾಗ ಬಹಳ ಸಂತೋಷದಿಂದ ಒಪ್ಪಿಕೊಂಡಿದ್ದೇನೆ. ಆ, ಮತ್ತು ಈ ಸುವರ್ಣ ಸಂಕಲ್ಪ ಅಮೃತಘಳಿಗೆ ಅನ್ನುವಂಥದ್ದು ಒಂದು ಶುಭ ಮುಹೂರ್ತದಲ್ಲಿ ನಾಡಿದ್ದು ಆ, ನಾಲ್ಕನೇ ತಾರೀಕು ಸೋಮವಾರ ಇದು ಪ್ರಾರಂಭ ಆಗತ್ತೆ, ಟೆಲಿಕಾಸ್ಟ್ ಪ್ರಾರಂಭ ಆಗತ್ತೆ ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ. ಆ, ಇದು ಮ- ಆ, ಕಾರ್ಯಕ್ರಮದ ಪ್ರಾರಂಭದಲ್ಲಿ ಆಂಕರ್ ಅವರು, ನಿರೂಪಕಿಯವರು ಒಂದು ಮಂತ್ರ ಸಂಕಲ್ಪವನ್ನು ಹೇಳ್ತಾರೆ. ಮಂತ್ರ ಸಂಕಲ್ಪದಲ್ಲಿ ನಿತ್ಯ ಆ ದೇವರ ವಿಶೇಷತೆಯ ವಿಶೇಷತೆಯ ಬಗ್ಗೆ ಒಂದು ಸುಮಧುರವಾಗಿರ್ತಕ್ಕಂತಹ ಗಾಯನ, ಮಂತ್ರ, ಶ್ಲೋಕಾದಿ ಶ್ಲೋಕಾದಿಗಳು. ಅದನ್ನ ಕೇಳ್ತಕ್ಕಂಥದ್ದೇ, ಶ್ರವಣ ಮಾಡ್ತಕ್ಕಂಥದ್ದು, ಮನನ ಮಾಡ್ತಕ್ಕಂಥದ್ದು, ಪಠಣ ಮಾಡ್ತಕ್ಕಂಥದ್ದು, ಇದು ಮೂರು ಕೂಡ ಮನುಷ್ಯನ ಮಾನಸಿಕ ನೆಮ್ಮದಿಯನ್ನು ವೃದ್ಧಿ ಮಾಡ್ತಕ್ಕಂಥದ್ದು. ಮ್ಯೂಸಿಕ್ ಥೆರಪಿ ಅಂತ ನೀವು ಕೇಳಿರ್ತೀರಿ, ಆ ಒಂದು ನಿಟ್ಟಿನಲ್ಲಿ ಇದು ಕೆಲಸ ಮಾಡುತ್ತೆ. ಅದೇ ರೀತಿಯಾಗಿ ಜ್ಯೋತಿಷ್ಯಕ್ಕೆ ಹಲವು ವಿಧ. ಪ್ರತಿ ಜಾತಕವನ್ನ ಬರೆಯುವಂತಹ ಸಂದರ್ಭದಲ್ಲಿ ಒಂದು ಮೊದಲ ಒಂದು ಸಾಲು ಬರೀತಾರೆ, ಜನನಿ ಜನ್ಮ ಸೌಖ್ಯಾನಾಂ ವರ್ಧನಿ ಕುಲ ಸಂಪದಾಂ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ ಅಂತ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಒಂದು ಸೂಪರ್ ನ್ಯಾಚುರಲ್ ಪವರ್ ಇರುತ್ತೆ. ಆ ಸೂಪರ್ ನ್ಯಾಚುರಲ್ ಪವರ್ ಅನ್ನುವಂಥವನು ಭಗವಂತ, ಅವನು ನಿನ್ನ ಡೆಸ್ಟಿನಿಯನ್ನ ಬರೆದಿರ್ತಾನೆ. ಹಾಗಾಗಿ ಆ ಯಾವ ಮಾರ್ಗ ಭಗವಂತ ಬರೆದಿದ್ದಾನೆ ಅಂತ ತಿಳಿದುಕೊಳ್ತಕ್ಕಂಥದ್ದನ್ನ ಜನ್ಮ ಜಾತಕ ಅಂತ ಹೇಳ್ತೇವೆ. ಅದು ಹುಟ್ಟಿದ ಸಮಯದ ಮೇಲೆ ಆಧಾರವಾಗಿರುತ್ತೆ ಅಂತ. ಅಬ್ಸಲ್ಯೂಟ್ಲಿ ಇದೊಂದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಥ್ಸ್ ಮತ್ತು ಸೈನ್ಸ್ ಎರಡೂ ಸೇರಿರ್ತಕ್ಕಂಥದ್ದು. ಇನ್ನು ಹಲವಾರು ಜ್ಯೋತಿಷ್ಯದಲ್ಲಿ ಹಲವಾರು ವಿಧ. ಜನ್ಮ ಜಾತಕ ಕುಂಡಲಿಯನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು, ಸ್ವರ ಜ್ಯೋತಿಷ್ಯ, ಮುಖ ಭವಿಷ್ಯ, ಸಂಖ್ಯಾಶಾಸ್ತ್ರ. ಇದ್ರ ಜೊತೆ ಜೊತೆಗೆ ಜಲ ಆರೂಢ ಸಿದ್ಧಾಂತ ಅನ್ನುವಂಥದ್ದು ಇದೆ, ಅಷ್ಟಮಂಗಲದಲ್ಲಿ ಬರ್ತಕ್ಕಂಥದ್ದು, ಕಾಲಜ್ಞಾನ ಭವಿಷ್ಯ ಅಂತಿದೆ. ಜಲ ಜ್ಯೋತಿಷ್ಯ ವಿಶೇಷ ಯಾಕೆ ಅಂತಂದ್ರೆ ಮಾಧ್ಯಮದಲ್ಲಿ ಇನ್ನೂ ಯಾರೂ ಪ್ರಯತ್ನ ಮಾಡಿಲ್ಲ ಅಂತ ಹೇಳಿದ್ರು. ಜಲ ಜ್ಯೋತಿಷ್ಯ ಅಂದ್ರೆ ಗಂಗೆ ಎಲ್ಲ ಪಾಪವನ್ನ ತೊಳಿತಕ್ಕಂಥವಳು ಅಂತ. ಹಾಗಾಗಿ ಮನುಷ್ಯ ಪ್ರತಿನಿತ್ಯವೂ ಗೊತ್ತಿದ್ದೋ ಗೊತ್ತಿಲ್ಲದೋ ಒಂದಲ್ಲ ಒಂದು ರೀತಿಯಾಗಿರ್ತಕ್ಕಂತಹ ತಪ್ಪುಗಳನ್ನ ಮಾಡ್ತಾ ಇರ್ತಾನೆ. ಹಾಗಾಗಿ ಪಂಚಭೂತಗಳಲ್ಲಿ ಒಂದಾಗಿರ್ತಕ್ಕಂತಹ ಜಲ ನಮಗೆ ದೇವರ ಆಶೀರ್ವಾದದಿಂದ ಅದು ಭವಿಷ್ಯವನ್ನ ನುಡಿಯುತ್ತೆ ಅನ್ನುವಂಥದ್ದು ಹಲವು ದೇವಾಲಯಗಳಲ್ಲಿ ನೂರಾರು ವರ್ಷಗಳಿಂದ ಇದು ಕರ್ನಾಟಕದಲ್ಲಿ ಪ್ರಚಲಿತದಲ್ಲಿದೆ, ಆಲ್ರೆಡಿ ಪ್ರಚಲಿತದಲ್ಲಿದೆ. ಮೋಸ್ಟ್ಲಿ ಇದು ಹೊರಗಡೆ ಎಲ್ಲೂ ಪಬ್ಲಿಕ್ ಆಗಿರ್ಲಿಕ್ಕಿಲ್ಲ ಅಂತ ಅಂದ್ರೆ ನಾನು ಭಾವಿಸಿಕೊಳ್ತೇನೆ, ಪ್ರಪ್ರಥಮ ಅಂತ ಹೇಳಿದ್ದಕ್ಕೋಸ್ಕರವಾಗಿ. ಅಂದ್ರೆ ದೇವರಿಗೆ ಅಭಿಷೇಕ ಮಾಡಿರ್ತಕ್ಕಂತಹ ಪುಣ್ಯ ಜಲದಲ್ಲಿ ಬಾಳೆ ಎಲೆಯಲ್ಲಿ ಮಂತ್ರ ಸಿದ್ಧಿಯಾಗಿ ಎರಡು ರೀತಿಯಾಗಿರ್ತಕ್ಕಂತಹ ಪುಷ್ಪಗಳನ್ನ ಬಾಳೆ ಎಲೆಯಲ್ಲಿ ಕಟ್ಟಿ ಅದಕ್ಕೆ ಮಂತ್ರ ಸಂಕಲ್ಪಗಳೆಲ್ಲ ಇದ್ದಾವೆ, ಪೂಜಾ ವಿಧಿ ವಿಧಾನಗಳಿದ್ದಾವೆ. ಎಷ್ಟು ಶಾರ್ಟ್ ಆಗಿ ಹೇಳಲಿಕ್ಕೆ ಸಾಧ್ಯವೋ ಅಷ್ಟನ್ನು ಹೇಳ್ತೇನೆ. ಸಂಕಲ್ಪವನ್ನ ಮಾಡಿ ನೀವು ದೇವಾಲಯಕ್ಕೆ ಹೋದ್ರೆ ದೇವ್ರ ಮುಂದೆ ಕುಳಿತಂತಹ ಸಂದರ್ಭದಲ್ಲಿ ದೇವರೇ ಒಂದು ಪ್ರಸಾದ ಕೊಡು ಅಂತ ಕೇಳುವಂತದ್ದು ಸರ್ವೇ ಸಾಮಾನ್ಯವಾಗಿ ಮಾಡ್ತಾರೆ. ನಮ್ಮ ದೇವಸ್ಥಾನಕ್ಕೆ ಬಂದ್ರೆ ನಾನು ಪೂಜೆ ಒಬ್ಬ ದೇವಸ್ಥಾನದ ಅರ್ಚಕನೂ ಕೂಡ ಹೌದು. ಹಾಗಾಗಿ ದೇವಸ್ಥಾನದಲ್ಲಿ ಮುಂದೆ ಭಕ್ತರು ಕೂತಿದ್ರೆ ದೇವರು ಬಲಗಡೆಯಿಂದ ಪ್ರಸಾದ ಕೊಟ್ಟ ಒಳ್ಳೇದಾಯ್ತಾ ಸ್ವಾಮಿ ಅಂತ ಕೇಳ್ತಾರೆ, ಎಡಗಡೆಯಿಂದ ಕೊಟ್ಟ ಒಳ್ಳೇದಾಯ್ತಾ ಅಂತ ಕೇಳ್ತಾರೆ. ಇದು ದೇವರು ಕೊಡದೇ ಇದ್ದಾಗ ಏನು ಅನ್ನುವಂತ ಒಂದು ಪ್ರಶ್ನೆ ಇರುತ್ತೆ, ಅಥವಾ ಕುಳಿತುಕೊಳ್ಳಿಕ್ಕೆ ಸಮಯ ಇಲ್ಲದೆ ಇದ್ದಾಗ ಆ ಪ್ರಶ್ನೆಯ ಉತ್ತರ ಏನು ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಹಾಗಾಗಿ ಜಲ ಜ್ಯೋತಿಷ್ಯ, ಒಂದು ಕೆಂಪು ಪುಷ್ಪವನ್ನ ಒಂದು ಬಿಳಿ ಪುಷ್ಪವನ್ನ, ಅಂದ್ರೆ ಕೆಂಪು ಹೂವು ಮತ್ತು ಬಿಳಿ ಹೂವನ್ನ ಆ ಗಂಗೆಯಲ್ಲಿ ಹಾಕಿ ಅಭಿಷೇಕ ಮಾಡಿರ್ತಕ್ಕಂತಹ ಮಂತ್ರಯುಕ್ತವಾಗಿ ಸಿದ್ಧಿಸ್ತಕ್ಕಂತಹ ಗಂಗೆ ಗಂಗೆಯಲ್ಲಿ ಹಾಕಿ ಅದನ್ನ ಎತ್ತುವಂತಹ ಪದ್ಧತಿ. ಅದಕ್ಕೆಲ್ಲ ಶಾಸ್ತ್ರಗಳಿದ್ದಾವೆ. ಎತ್ತಿದಾಗ ಯಾವ ಪುಷ್ಪ ಬರುತ್ತೆ ಅನ್ನುವಂಥದ್ದು ಅದರ ಆಧಾರದ ಮೇಲೆ ಇದು ಫಲವನ್ನ ನೀಡತ್ತೆ ಅನ್ನುವಂಥದ್ದು. ಇದು ಜಲ ಜ್ಯೋತಿಷ್ಯ. ಇದು ಪುರಾತನ ಕಾಲದಿಂದಲೂ ಇದೆ. ಗ್ರಾಮೀಣ ಪ್ರದೇಶಗಳಲ್ಲಿ ತುಂಬ ಇದು ತುಂಬಾ ಪ್ರಚಲಿತವಾಗಿದೆ. ಕರ್ನಾಟಕದ ಒಂದೆರಡು ದೇವಾಲಯಗಳಲ್ಲಿ ಇದು ಬಹಳ ಪ್ರಸಿದ್ಧಿಯನ್ನು ಕೂಡ ಪಡೆದುಕೊಂಡಿದೆ.
ಈ ಪದ್ಧತಿ ಇವತ್ತಿಗೆ ನೀವು ಹೋದ್ರೂ ಕೂಡ ಅಲ್ಲಿ ಅದು ಅದನ್ನ ಕಾಣಬಹುದು. ಹಾಗಾಗಿ ಇದ್ರ ಜೊತೆ ಜೊತೆಗೆ ನಾವು ನಿತ್ಯ ಭವಿಷ್ಯವನ್ನ ಹೇಳ್ತ ಅಂದ್ರೆ ಹನ್ನೆರಡು ದ್ವಾ-, ದ್ವಾದಶ ರಾಶಿಗಳ ಭವಿಷ್ಯವನ್ನ ಹೇಳ್ತಕ್ಕಂಥದ್ದು, ಆ ದಿನದ ಸೂರ್ಯ ಸೂರ್ಯೋದಯ ಸೂರ್ಯಾಸ್ತದ ಆಧಾರದ ಮೇಲೆ. ಅದೇ ರೀತಿಯಾಗಿ ಮನೆ ಮನೆಗೆ ಹೋಗ್ತೇವೆ, ವಾಸ್ತು ಪರಿಶೀಲನೆಗೋಸ್ಕರವಾಗಿ ಮಂತ್ರ ಸಂಕಲ್ಪವನ್ನು ಹೇಳ್ಕೊಡ್ತೇವೆ. ಚಿಕ್ಕದಾಗಿಂತ ಚಿಕ್ಕದಾಗಿರ್ತಕ್ಕಂತಹ ಪರಿಹಾರ, ಎಲ್ಲದಕ್ಕೂ ದೊಡ್ಡ ಯಜ್ಞ ಯಾಗವೇ ಪರಿಹಾರವ ಅಂತ ಕೇಳಿದ್ರಲ್ಲ, ಸಣ್ಣ ಮನೆಗಳಿಗೂ ಹೋಗ್ತೇವೆ, ಹೋಗಿ ಬಂದಿದ್ದೇವೆ, ಆಲ್ರೆಡಿ ಗುಡಿಸಲುಗಳಿಗೂ ಕೂಡ ಹೋಗಿ ಬಂದಿದ್ದೇವೆ. ಇಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲ. ಏನು ಮನುಷ್ಯ ನಿತ್ಯ ಜೀವನದಲ್ಲಿ ತಾನು, ಆ, ಒಂದು ಪರಿಹಾರ ಮುಖಾಂತರವಾಗಿ ಏನನ್ನು ಅಪೇಕ್ಷಿಸಬಹುದು ಅನ್ನುವಂಥದ್ದನ್ನ ತಿಳಿಸಿಕೊಡ್ತಕ್ಕಂತಹ ಒಂದು ಪ್ರಯತ್ನ. ಅದೇ ರೀತಿಯಾಗಿ ಆ, ನ-, ನಿತ್ಯ ಸಂಜೀವಿನಿಯಲ್ಲಿ ಮನೆ ಮದ್ದು, ಆಯುರ್ವೇದವಲ್ಲ, ಆಯುರ್ವೇದ ಅಂತಂದ್ರೆ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂತಹ ಸರ್ಟಿಫಿಕೇಶನ್ಗಳು ಬೇಕಾಗುತ್ತೆ. ಮನೆ ಮದ್ದು ಉದಾಹರಣೆಗೆ ನಾವು, ಆ, ಒಂದು ಚಿಕ್ಕದಾದಂತಹ ಗಾಯವಾದಂತಹ ಸಂದರ್ಭದಲ್ಲಿ ಅರಿಶಿನವನ್ನು ಹಚ್ಕೊಳ್ಳೋದು. ಇದಕ್ಕೆ ನಿಮಗೆ ಯಾವುದೇ ರೀತಿಯಾದಂತಹ ಇದನ್ನ ತಿಳಿಸ್ಕೊಡೋದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಆಯುರ್ವೇದದ ಅಧ್ಯಯನದ ಅವಶ್ಯಕತೆ ಇರೋದಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅರಿಶಿನವನ್ನು ಹಚ್ಕೊಂಡ್ರೆ ಒಂದು ಚಿಕ್ಕದ ಗಾಯವಾಸಿ ಆಗತ್ತೆ ಅಥವಾ ಬ್ಲೀಡಿಂಗ್ ಕಡಿಮೆ ಆಗತ್ತೆ ಆ ಕ್ಷಣಕ್ಕೆ ಅನ್ನುವಂಥದ್ದನ್ನ ತಿಳಿದಿರುತ್ತೆ, ತಿಳಿದಿರ್ತಾರೆ. ಹಾಗಾಗಿ ಇದನ್ನ ಮುಂದುವರಿಸ್ಕೊಂಡು ಹೋಗ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ದೇಶ ವಿದೇಶಗಳಿಗೆ ಹೋಗಿ ಎಲ್ಲ ದೇವಾಲಯಗಳನ್ನ ದರ್ಶನ ಮಾಡುವಂತಹ ಒಂದು ಸುಯೋಗ. ಎಲ್ರಿಗೂ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನುವಂತಹ ಆಸೆ ಇರುತ್ತೆ. ಉದಾಹರಣೆಗೆ ಇವತ್ತೊಂದು ವಿಶೇಷವಾದಂತಹ ಹಬ್ಬ, ಆ ದೇವಸ್ಥಾನವನ್ನು ನೋಡ್ಬೇಕು, ಬಟ್ ಅಲ್ಲಿ ತುಂಬಾ ರಶ್, ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಮನೆಯಲ್ಲೇ ಕುಳಿತು ಆ ದೇವರ ದರ್ಶನವನ್ನ ಮಾಡುವಂಥದ್ದು. ಇವತ್ತಿನ ಅಲಂಕಾರ ಏನು, ಇವತ್ತಿನ ಏನು ಪೂಜೆ ನಡೀತಾ ಇದೆ, ತುಂಬಾ ಆಸಕ್ತಿಗಳಿರುತ್ತೆ. ತುಂಬಾ ಮಾಧ್ಯಮಗಳು ಆಲ್ರೆಡಿ ಇದನ್ನ ಲೈವ್ ಶೋ ಮಾಡ್ತಕ್ಕಂಥದ್ದು ನಡೀತಾ ಇದ್ದಾವೆ. ಹಾಗಾಗಿ ಆವತ್ತಿನ ದಿನ ವಿಶೇಷತೆಯಲ್ಲಿ ಅದನ್ನು ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅಂಡ್ ಆಲ್ರೆಡಿ ಅವ್ರು ಸರ್ ಕೇಳಿದ ಹಾಗೆ ವೆರಿ ರೀಸನೇಬಲ್ ಆಗಿ, ಅಂದ್ರೆ ಯಾರಿಗೂ ಕೂಡ ದೊಡ್ಡದಾಗಿರ್ತಕ್ಕಂತಹ ಪರಿಹಾರವನ್ನು ಹೇಳ್ತಕ್ಕಂಥದ್ದಿಲ್ಲ, ಎಲ್ಲವೂ ಕೂಡ ಉಚಿತವಾಗಿ ಎಲ್ಲರ ಮನೆಗೂ ಹೋಗಿ, ಆ, ದೇಶ ವಿದೇಶಗಳಿಗೂ ಕೂಡ ಸಂಸ್ಥೆಯ ವತಿಯಿಂದ, ಚಾನೆಲ್ ವತಿಯಿಂದ ಹೋಗಿ ಅಲ್ಲಿ ದೇವಾಲಯ ದರ್ಶನವನ್ನ ಮಾಡಿ ದೇವಾಲಯದ ವಿಶೇಷತೆಗಳು, ಅಲ್ಲಿಯ ಪವಾಡ ಕ್ಷೇತ್ರಗಳು, ಅಲ್ಲಿಯ ಹಿನ್ನೆಲೆ, ಯಾವ್ದಾದ್ರು ನಮ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು, ಪ್ರಾಪಂಚಿಕವಾಗಿ ಬೆಳಕಿಗೆ ಬಾರದೇ ಇರ್ತಕ್ಕಂತಹ ವಿಚಾರಗಳನ್ನಿದ್ರೆ ತಿಳಿದುಕೊಂಡು ಬರ್ತಕ್ಕಂತಹ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಇಲ್ಲ, ಇನ್ನು ಅದು ಮೊದಲು ಮಾಡಿದ್ದಾರೆ. ಈಗ ನೀವು ಅಲ್ಲಿ ಪ್ರೋಮೋದಲ್ಲಿ ನೋಡಿದ್ರೆ ಮಲೇಷ್ಯಾಕ್ಕೆ ಹೋಗಿದ್ದೊಂದು ಪ್ರೋಮೋದಲ್ಲಿ ಹಾಕಿದ್ರು. ಅದೇ ರೀತಿ ಅದು ಚಾನಲ್ ಅಥವಾ ಸಂಸ್ಥೆ ಅದನ್ನ ಡಿಸಿಷನ್ ತಗೊಳುತ್ತೆ.
ನೀವೆಲ್ಲ.
ಅಲ್ಲ, ಹೋಗ್ತೇವೆ, ಬಟ್ ಹೇಗೆ ಲೈವ್ ಮಾಡುವಂಥದ್ದು ಏನು ಅನ್ನೋದು ಫಸ್ಟ್ ಆಫ್ ಆಲ್ ಲೈವ್ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ. ಎಲ್ಲವೂ ರೆಕಾರ್ಡೆಡ್ ಶೋಗಳು. ಹಾಗಾಗಿ ಆ, ಅಲ್ಲಿಂದ ರೆಕಾರ್ಡ್ ಮಾಡಿಕೊಂಡು ಬಂದು ಆ ಕ್ಷೇತ್ರವನ್ನ ಆವತ್ತಿನ ವಿಶೇಷ ದಿನ ದರ್ಶನ ಮಾಡಿಸ್ತಕ್ಕಂತಹ ಒಂದು ಸುಯೋಗ. ದೇವಸ್ಥಾನ ಒಬ್ಬರು ನಡೆಸುವಂಥದ್ದಲ್ಲ,
ತುಂಬ ಭಕ್ತರು ತುಂಬ ಇರ್ತಾರಲ್ಲ ಅಲ್ಲಿ
ಇದ್ದಾರೆ. ಈಗ ಇಲ್ಲೂ ಇಲ್ಲಿ ಇಲ್ಲಿ ಹೆಚ್ಚಾಗ್ತಾರೆ. ಈಗ ಭಕ್ತರ ಸಂಖ್ಯೆ ವೃದ್ಧಿ ಆಗ್ತಾ ಹೋಗುತ್ತೆ. ಅದನ್ನ ಮೇಂಟೈನ್ ಅಂದ್ರೆ ಆ, ಪಾಲನೆ ಮಾಡುವಂತಹ ಪ್ರಯತ್ನವನ್ನ ಮಾಡೋಣ.
ಯಾಕಂದ್ರೆ ಇದೆ ಇರುತ್ತೆ. ಸೊ ಅವ್ರ ನಂಬಿಕೆ ಉಳಿಸ್ಕೊಳ್ಳುವಂಥದ್ದು ಮಸ್ಟ್ ಆಗ್ಬೇಕಾಗುತ್ತೆ. ಕೆಲವು ಸತಿ ಏನಾಗುತ್ತೆ, ಅವರು ಬರ್ತಾ ಬರ್ತಾ ಕಮರ್ಷಿಯಲ್ ಆಗಿ ಹೋಗ್ತಾರೆ.
ಇಲ್ಲ ಸರ್, ನಾನು ವೆರಿ ಸಿಂಪಲ್ ಸರ್. ನಾನು ಹಾಗಾಗಿ ನ- ಆ, ಯಾವುದೇ ರೀತಿಯಾದಂತಹ ಆಡಂಬರಕ್ಕೆ ಹೋಗೋದಿಲ್ಲ. Because ಅದು ನಮ್ಗೆ ಫಾಲೋ ಮಾಡಕ್ ಅಂದ್ರೆ ಮೇಂಟೈನ್ ಮಾಡಕ್ ಆಗೋದಿಲ್ಲ. ಹಾಗಾಗಿ ನಾನು ವೆರಿ ಸಿಂಪಲ್. ಈಗ ನಿಮ್ ಜೊತೆ ಹೆಂಗ್ ಮಾತಾಡ್ತಾ ಇದ್ರೆ ಹಾಗೆ ಜೀವನ ಪರ್ಯಂತ ಹೀಗೆ ಇರುವಂತಹ ಪ್ರಯತ್ನವನ್ನ ಮಾಡ್ತೇನೆ. Because ಇದು ಶಾಶ್ವತ.
ಅದೇ ನಿಮ್ಮ ಹಿರಿಯರು ಕೊಟ್ಟಿರೋದು ನಿಮ್ಗೆ god gift.
Thank you, ಧನ್ಯವಾದ.